Anana pateye apati keketna apatia apati kekeku apati to apati kut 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 apacaye.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಎಲ್ರಿಗೂ ನಮಸ್ಕಾರ. ಇವತ್ತಿನ ಜನ್ರೇಷನ್ ಹೆಂಗಪ್ಪ ಅಂದ್ರೆ, ಒಂದು ಇನ್ಸ್ಟಾದಾಗ ಅಥವಾ ಯೂಟ್ಯೂಬ್ದಾಗ ಅಥವಾ ಫೇಸ್ಬುಕ್ದಾಗ ಯಾವುದೋ ಒಂದು ಟ್ರೆಂಡಿಂಗ್ ಹೊಂಟಂದ್ರೆ ಅದನ್ನ ಚಾಲೂ ಮಾಡ್ಕೊಂಬಿಡೋದು. ಈ ಹಾಡ್ನ್ಯಾಗ ಒಂದು ಅರ್ಥ ಇಲ್ಲ ನೋಡ್ರಿ. ಯಾಕಂದ್ರೆ ಒಂದು ಹಾಡು ಅರ್ಥನ ಅವಲ್ರಿ, ಲಿಟ್ರಲಿ ಹೇಳ್ತೀನಿ. ಆ ಏನು ಹಾಡಾಕತ್ತಾರ ಅದ್ರ ಮೀನಿಂಗ್ ಏನು, ಅದು ಏನೇನು ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮಂದಿನ ಹಂಗ್ರಿ. ಯಾಕಂದ್ರೆ ಸ್ವಲ್ಪ ಏನಾದರೂ ಮ್ಯಾಟರ್ ಸಿಕ್ತಂದ್ರೆ ಅದನ್ನ ತೊಗೊಂಡೋಗಿ ಜಗ್ಗಿ ಅದನ್ನ ವೈರಲ್ ಮಾಡಿ ಸತ್ಯ ನಾಶ ಮಾಡಿರ್ತಾರೆ. ಅಂಥ ಜನ್ರೇಷನ್ನಾಗ ಅದೇವ್ರಿ. ಯಾಕಂದ್ರೆ
ಇದು ಆಕ್ಚುಲಿ ಚೆನ್ನಾಗಿರೋದು.
ಲಾಸ್ಟ್ ಟೈಮ್ ಒಂದು ಕಚ್ಚಾ ಬದಾಮ್ ಹಾಡಾಡಿದ, ಅವನು ಮಾಯಾದಾರಿ. ಆಮೇಲೆ ಈ ರೀಸೆಂಟಾಗಿ ಒಂದು ಕುಂಭ ಮೇಳದಾಗ ನಮ್ಮ ಮೊನಾಲಿಸಾ ಕಂಡ್ರೆ ಈ ಮೋಸ್ಟ್ಲಿ ಇನ್ನೊಂದು ಫಿಲ್ಮ್ದಾಗ ಮಾಡ್ತಾರಂತೆ. I don't know ಎದಕ್ಕೆ ಅವ್ರದ್ದು ವಾಯ್ಸು. ಆ್ಯಕ್ಚುಲಿ ಲಾಸ್ಟ್ ಒಂದು ಸ್ಪೀಚ್ ನೋಡಿದ್ರಪ್ಪ ಅವ್ರದ್ದು ವಾಯ್ಸ್.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏನೇನು ಉಪಯೋಗ ಇಲ್ಲ. ಏನೋ ಒಂದು ಚಂದದರಂತ ಕಾರಣಕ್ಕೆ ಅವ್ರನ್ನ ತೊಗೊಂಡು ಹೋಗಿ ಹೀರೋಯಿನ್ ಮಾಡ್ತಾನೆ. ಎಷ್ಟೋ ಮಂದಿ ಹೊರಗಡೆ ಟ್ಯಾಲೆಂಟ್ ಇದ್ದವ್ರಿಗೆ ನಿಂತು ಹೊಯ್ಕೊಳತ್ತಾರೆ, ಅಂಥವ್ರಿಗೆ ಒಂದು ಅವಕಾಶ ಇಲ್ಲ. ಸೊ ಇವ್ರೇನೋ ಒಂದು ವೈರಲ್ ಆಗಿದ್ದ ಕಾರಣಕ್ಕೆ ಇವ್ರು ತೊಗೊಂಡು ಹೋಗಿ ಹೀರೋಯಿನ್ ಮಾಡಕ್ಕೆ ಹೊಂಟ್ರ. ಅಂಥವ್ರಿಗೆ ಏನು ಹೇಳ್ಬೇಕಂತ ಒಂದು ಅರ್ಥ ಆಗೋಲ್ಲ. ಅಂತ ಇಂಥದಾಗ ಸ್ವಲ್ಪ ಗ್ಯಾಪ್ ಆಗೈತಪ್ಪ, ಏನೋ ಒಂದು ಸ್ವಲ್ಪ ಸದ್ಯಕ್ಕೆ ವೈರಲ್ ಇಲ್ಲ ಅಂತಂತ ಅನ್ನೋ ಗ್ಯಾಪ್ನ್ಯಾಗ ನಮ್ಮ ಕಾಕು ಅಮ್ಮನ ಕಾತಿಯ ಓ ಅನ್ಕೋತ ಚಾಲು ಮಾಡ್ಯಾಳ. ಒಂದು ಅರ್ಥ ಆಗೋಲ್ಲ ಸಾಂಗ್, ಲಿಟ್ರಲಿ ಹೇಳ್ತೀನಿ, ಏನೇನು ಅರ್ಥ ಇಲ್ರಿ. ಸುಮ್ಮನೆ ಹಂಗೆ ಶೇರ್ ಮಾಡ್ಕೊಂಡು ಹೊಂಟ್ರೆ ನಮ್ಮಂದಿ ಹಂಗಾರೆ ಏನು ಸಿಗತ್ತೆ ಟಕ ಟಕ ಅಂತ ಶೇರ್ ಮಾಡಿಬಿಡ್ತಾರೆ. ಬಟ್ ಅದ್ರ ಅರ್ಥ ಗೊತ್ತಿರಲ್ಲ, ಸಾಂಗ್ ಅರ್ಥ ಗೊತ್ತಿಲ್ಲ. ಬಟ್ ಇನ್ನೊಂದು ಏನಂದ್ರೆ ಒಂದು ಒಂಥರ ಮಜಾ ರೀ, ಒಂಥರ ಬೇರೆ ಲ್ಯಾಂಗ್ವೇಜ್ ಬರ್ತಾವಲ್ಲ, ಒಂಥರ ಚೈನೀಸ್, ಸೊ ಒಂಥರ ಖುಷಿ ಅನಿಸ್ತೈತಿ. ಖುಷಿ ಅನ್ನೋಕಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಆಗ್ತೈತಿ ಅಷ್ಟು ಹೊರ್ತು ಅದ್ರ ಬಿಟ್ಟು ಅದ್ರ ಮೀನಿಂಗ್ ಲಿಟ್ರಲಿ ಹೇಳ್ತೀನಿ, ಅದ್ರ ಬಗ್ಗೆ ಏನೇನೂ ಇಲ್ಲ. ಸುಮ್ಮನೆ ಮಂದಿ ಶೇರ್ ಮಾಡ್ಕೊಂಡು ಹೊಂಟಾರ. ಸೊ ಇಂಥ ಜನ್ರೇಷನ್ನಾಗ ಗ್ಯಾಪ್ನಾಗ ಒಂದು ರಿಯಲ್ ಟ್ಯಾಲೆಂಟ್ ಇದ್ದವ್ರಿಗೆ ಒಬ್ರು ಅವಕಾಶ ಸಿಗಾತಿಲ್ಲ. ಎಷ್ಟೋ ಮಂದಿ ಸ್ಟ್ರಗಲರ್ಸ್ ಮಾಡ್ತಾರೆ, ಎಷ್ಟೋ ಮಂದಿ ಇನ್ಸ್ಟಾಗ್ರಾಮ್ ಕೆಲವು ಮಂದಿ ಭಾಳ ಮಂದಿ ನೋಡ್ತೀನಿ ಸ್ಟ್ರಗಲ್ ಮಾಡ್ತಿರ್ತಾರೆ, ಇಷ್ಟು ಸ್ಟ್ರಗಲ್ ಮಾಡ್ತಿರ್ತಾರೆ, ಅವ್ರಿಗೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಂಗಿಲ್ಲ. ಅಂಥದ್ರಾಗ ಇವ್ರ ವಿಡಿಯೋ ಅಂತೂ ಶೇರ್ ಆಗ್ಬಿಟ್ಟವು. ಬರೀ ಎಲ್ಲಿ ನೋಡಿದ್ರು ಇದು ಅಮ್ಮನ ಕಾತಿಯ ಓ ಅನ್ಕೊಂತ. ಸೊ ಎಲ್ಲ ಒಂದು ಕಡೆ ಇಂಥವ್ರನ್ನ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಬರೀ ಎಲ್ಲರೂ ಮಜಾ ಮಾಡತ್ತಾರೆ, ಎಂಜಾಯ್ಮೆಂಟ್ ಮಾಡತ್ತಾರೆ, ಅದಂತೂ ಕಂಪಲ್ಸರಿ. ನಾನು ಬರೀ ರೀಲ್ಸ್ ಓಪನ್ ಮಾಡ್ತೀನಿ, ಬರೀ ಇವ ಬರ್ತೈತಿ, ಇದೇ ವಿಡಿಯೋ ಬರತೈತಿ. ಇತ್ತೀಚೆಗೆ ಒಂದು ನಿನ್ನೆ ಸಾಯಂಕಾಲ ಏನು ಚಲೋ ಐತೆ ನೋಡ್ರಪ್ಪ. ಇವತ್ತು ಬೆಳಗಿನ ಮಟನು ನೋಡಿದೆ, ಬೆಳಗ್ಗೆ ನಿನ್ನೆ ಸಾಯಂಕಾಲ ಒಂದು 4 ಸಲ ನೋಡೀನಿ, ಬೆಳಗ್ಗೆ ಒಂದು 10 ಸಲ ನೋಡಿ ನೋಡ್ರಿ. ಏನು ಅರ್ಥ ಆಗೋಲ್ಲ. ಬಟ್ ಹಿಂಗೆ ಹೋದ್ರೆ ಒಂದು ರಿಯಲ್ ಟ್ಯಾಲೆಂಟ್ ಇದ್ದವ್ರಿಗೂ ಒಂದು ಅವಕಾಶ ಸಿಗೋದು ಭಾಳ ಕಠಿಣ ಆಕೈತಿ.
ಹೇಳ್ರಪ್ಪ, ಹೇಳ್ರು.
ಯಾಕಂದ್ರೆ ಇವತ್ತಿನ ಜನ್ರೇಷನ್ ನೋಡಿರ್ಬೇಕು, ಕೆಲವು ಮಂದಿ ಹೆಂಗೆ ಬೆಳೆದಾರ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಸೊ ಅವ್ರ ಹೆಸರು ತೊಗೊಂಗಿಲ್ಲ. ಹಂಗೆ ಶಾರ್ಟ್ಕಟ್ನಾಗ ಬೆಳೆಯೋರು ಮಂದಿ ಭಾಳ ಅದಾರೆ. ಸೊ ಕೆಲವು ಮಂದಿ ಸ್ಟ್ರಗಲ್ಸ್ ಏನು ಮಾಡ್ತಾರೆ, ಅವ್ರಂತೂ ಹಂಗೆ ಉಳಿದು ಬಿಟ್ರೆ, ಮೂಲ್ಯಾಗ ಉಳ್ದಾರೆ, ಹೊಯ್ಕೊಂತ ಹೊಟ್ಟಾರ ಅವ್ರೆ. ತಲೆ ಕೆಟ್ಟ ಅವ್ರಿಗೂ ಏ ಹೂವು ಮಾಡ ಎಲ್ಲಿದ್ದ ನಾವು ತಲೆ ಕೆಟ್ಟ ಆ ರೂಟ್ನಾಗ ಇಳಿದು ಬಿಡೋಣ ಅಂತ ಆ ಕಾನ್ಸೆಪ್ಟ್ನಾಗ ತಲೆಯಾಗ ಮಂದಿಗೆ ಬರತೈತಿ.